ಟ್ರಂಪ್ ಈ ಥರ ಫಿಫ್ಟಿ ಪರ್ಸೆಂಟ್ ಟ್ಯಾರಿಫ್ ತರ್ತಾನೆ ಅಂತ ನನಗೇನು ಗೊತ್ತಿತ್ತು ಬ್ರೋ? ನಿಮಗೆ ಗೊತ್ತಿತ್ತಾ? ಯಾರನ್ನ ಋಷಿ ಮುನಿಗಳಿಗೆ ಗೊತ್ತಿತ್ತಾ? ಅಥವಾ ಯಾವ್ದಾನ ಜ್ಯೋತಿಷಿ ಗೊತ್ತಿತ್ತಾ? ಹೆಂಗೆ ಗೊತ್ತಿರುತ್ತೆ ಅಂತ ಹುಚ್ಚ್ ಮಗ ಹಿಂಗೆ ನಾಳೆ ಒಂದು ಹೇಳ್ತಾನೆ ಅಂತ ಹೆಂಗೆ ಗೊತ್ತಿರುತ್ತೆ? ಆಮೇಲೆ ತಂದೆ ತಾಯಿದು ಹಾಸ್ಪಿಟಲ್ ಖರ್ಚು ಇದೆಲ್ಲನೂ ಬಂದೇ ಬರುತ್ತೆ. ಅದಕ್ಕೆ ಅವ್ರಿಗೊಂದು ಹೆಲ್ತ್ ಇನ್ಶೂರೆನ್ಸ್ ಮಾಡಿಸಿ. ಇಲ್ಲ ಅಂದರೆ ಇವತ್ತು ನಿಮಗೆ ಖರ್ಚು ಕಮ್ಮಿ ಬರ್ತಿರ್ಬೋದು, ನಾಳೆ ಒಂದು ದಿವಸ ಬರುತ್ತಲ್ಲ, ಆ ಖರ್ಚಿಗೆ ನೀವು ತಡ್ಕೊಳಕ್ಕಾಗಲ್ಲ. ಎಲ್ಲರಿಗೂ ಮಾರ್ಕೆಟಲ್ಲಿ ಇನ್ವೆಸ್ಟ್ ಮಾಡೋಕೆ ಇಷ್ಟ, ಎಲ್ಲರಿಗೂ ಮಾರ್ಕೆಟಲ್ಲಿ ಇನ್ವೆಸ್ಟ್ ಮಾಡ್ತಾರೆ. ಮಾರ್ಕೆಟ್ ಏನಾದರೂ ಒಂದು ಹತ್ತು ಹದಿನೈದು ಪರ್ಸೆಂಟ್ ಕೆಳಗೆ ಬಂದರೆ ಎಲ್ಲರೂ ಕಿತ್ತರ್ಕೊಂಡು ಓಡೋಗ್ತಾರೆ. ನಾಳೆ ಒಂದು ದಿವಸ ಈ ದುಡ್ಡಿಗೋಸ್ಕರ ನಾವು ಕೆಲಸ ಮಾಡೋದು ತಪ್ಪುತ್ತೆ. ನೀವು ಇವಾಗ ದುಡ್ಡಿನ ಬಗ್ಗೆ ಥಿಂಕ್ ಮಾಡಿದ್ರೆ, ಇಲ್ಲ ಅಂದರೆ ಲೈಫ್ ಲಾಂಗ್ ದುಡ್ಡಿಗೋಸ್ಕರ ಕೆಲಸ ಮಾಡಬೇಕಾಗತ್ತೆ. ಶ್ರೀಮಂತರ ದುಡ್ಡೆಲ್ಲ ಎಲ್ಲಿರುತ್ತೆ? ಬಿಸ್ನೆಸ್ಸಲ್ಲಿ ಇರುತ್ತೆ. ಬಿಸ್ನೆಸ್ ಅಂದರೆ ಸ್ಟಾಕ್ ಮಾರ್ಕೆಟಲ್ಲಿ ಇರುತ್ತೆ. ನೀವೆಲ್ಲಿ ದುಡ್ಡು ಇನ್ವೆಸ್ಟ್ ಮಾಡ್ತೀರಾ? ಎಫ್ ಡಿ ಇಡ್ತೀರಾ, ತಗೊಂಡೋಗಿ ಸೈಟ್ ಬೈ ಮಾಡ್ತೀರಾ? ನಾಳೆ ಒಂದು ದಿವಸ ದುಡ್ಡು ಗ್ರೋ ಆದ್ರೆ ಯಾರ್ದು ಜಾಸ್ತಿ ಗ್ರೋ ಆಗುತ್ತೆ? ಈಗ ಮುಖೇಶ್ ಅಂಬಾನಿದು ಎರಡ್ ಸಾವಿರದ ಇಪ್ಪತ್ತರಿಂದ ಇಲ್ಲಿಗೆ ರಿಲಯನ್ಸ್ ಶೇರ್ ಪ್ರೈಸ್ ಮೂರು ಪಟ್ಟಾಗಿದೆ. ಆಮೇಲೆ ನೀವು ಅಳ್ಕಂಡ್ ಕೂತ್ಕೊಂತೀರಾ, ಶ್ರೀಮಂತರು ಶ್ರೀಮಂತರಾಗ್ತಿದ್ದಾರೆ, ಬಡವರು ಬಡವರು ಆಗ್ತಿದ್ದಾರೆ. ಗುರು, ಅವ್ರು ರಿಸ್ಕ್ ತಗೊಂಡಿದ್ದಾರೆ. ರಿಸ್ಕ್ ತಗೊಂಡಿರೋದಕ್ಕೆ ಪ್ರಕೃತಿ ಅವರಿಗೆ ರಿವಾರ್ಡ್ ಕೊಡ್ತಾ ಇದೆ. ನೀನ್ ರಿಸ್ಕ್ ತಗೊಂಡಿಲ್ಲ, ರಿಸ್ಕ್ ತಗೊಂಡು ಅಳ್ಕೊಂಡ್ ಕೂತ್ಕೊಂಡ್ರೆ ಏನ್ ಬರುತ್ತೆ? ಸ್ಮಾಲ್ ಕ್ಯಾಪ್ದು ಪ್ರಾಬ್ಲಮ್ ಏನಂದ್ರೆ ಅದು ಎರಡು ವರ್ಷ ಮೂರು ವರ್ಷ ರಿಟರ್ನೇ ಕೊಡಲ್ಲ. ಒಂದೊಂದ್ಸಲ ನಾಲ್ಕು ವರ್ಷ ಆದ್ರೂ ರಿಟರ್ನ್ ಕೊಡಲ್ಲ. ಬಟ್ ಐದನೇ ವರ್ಷಕ್ಕೆ ಈ ನಾಲ್ಕು ವರ್ಷದಿಂದ ಏನು ರಿಟರ್ನ್ ಕೊಟ್ಟಿಲ್ಲಲ್ಲ ಅದೆಲ್ಲ ಒಂದೇ ಸಲ ಕೊಡುತ್ತೆ. ಬ್ಯಾಂಕ್ ಮುಳುಗೋಗಿ ಅಥವಾ ಬ್ಯಾಂಕಲ್ಲಿ ಏನಾದರೂ ಬೆಂಕಿ ಗಿಂಕಿ ಹತ್ಕೊಂಡು ನಿಮ್ಮ ಪತ್ರ ಎಲ್ಲ ಹೋದ್ರೆ ಅವಾಗ ನಿಮ್ಮ ಮನೆ ಏನು ಗತಿ ಆಗುತ್ತೆ? ನೀವು ಓನರ್ಶಿಪ್ ಹೆಂಗ್ ಕ್ಲೈಮ್ ಮಾಡ್ತೀರಾ ಇದು ನಮ್ಮದೇ ಅಂತ?